ಹಲೋ, ಹಾಂ, ಬೇಡ ಬೇಡ ಬಿಡಿ, ಬೇಡ. ನಾನು ಇದು ಮಾಡ್ಕೊತೀನಿ, ಯಾರಿಗಾದ್ರೂ ಇಲ್ಲೇ ಬಂದರೆ ಇದು ಮಾಡ್ಕೊತೀನಿ, ಇಲ್ಲೇ ಬಂದಲ್ಲಿ. ಹಾಂ, ಇಲ್ಲ, ಹಾಂ, ಮೊದಲು ಬೆದರಿತ್ತು, ಇವಾಗ ಏನು ಇದು ಮಾಡಲ್ಲ.
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಎಲ್ಲರೂ ನಮ್ಮ ಚಾನಲ್ ವಾಚ್ ಮಾಡಿ, N S Farmer ಅಂದ್ಬಿಟ್ಟು. ಎಲ್ಲರ ಚಾನಲ್ ಹೆಂಗೆ ವಾಚ್ ಮಾಡ್ತೀರೋ ಅದೇ ಥರ ನಮ್ಮ ಚಾನಲ್ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಏನಾದ್ರು ವಿಡಿಯೋ ಮಾಡೋವಿದ್ರೆ ಹೇಳಿ, ಫೋನ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ಬರ್ತೀವಿ. ಅಣ್ಣ ನಮಸ್ತೆ, ತಮ್ಮ ಹೆಸರು ಅಣ್ಣ?
ನಮಸ್ತೆ, ಶಿವರಾಜ್ ಅಂತ ನಮ್ಮ ಹೆಸರು.
ಈ ಬ ಪರಿಚಯ ಮಾಡಿಕೊಡಿ ಅಣ್ಣ, ಯಾವ ಥರ ಓರಿ ಮತ್ತು ಎಲ್ಲಿಂದ ತಂದಿತ್ತು ಮತ್ತು ಯಾವ ಊರು, ಯಾವ ತಾಲೂಕು, ಯಾವ ಗ್ರಾಮ?
ನಮ್ಮ ಊರು ಬಂದು ಚಿನ್ಕುರ್ಚಿ, ಕೆಂಗೇರಿ ಹೋಬಳಿ, ಬೆಂಗಳೂರು ದಕ್ಷಿಣ ತಾಲೂಕು, ಕೆಗೊಳ್ಳಹಳ್ಳಿ ಪೋಸ್ಟು.
ಹಾಂ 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 ಕೆಗೌಡ ಪೋಸ್ಟು.
ಹಾಂ, ನಾವು ಇದನ್ನು ಇದು ಕನಕಪುರ ತಗ ಹಿಡ್ಕೊಂಬಂದಿದ್ದು.
ಹಾಂ ಹಾಂ
ಆಗಲೇ ಹೆಚ್ಚು ಕಮ್ಮಿ ಒಂದು ವರ್ಷ ಆಯಿತು, ಇನ್ನೊಂದು ತಿಂಗಳು ಹೋದರೆ ಒಂದು ವರ್ಷ ಆಯ್ತದೆ.
ಹಾಂ
ಇವಾಗ ಕ್ರಾಸಿಂಗಿಗೆ ಸ್ಟಾರ್ಟ್ ಮಾಡಿದ್ದೀವಿ, ಇನ್ನೂ ಅಲ್ಲಾಗಿಲ್ಲ.
ಹಾಂ
ಇವಾಗ ನಮ್ಮವಕ್ಕೆ ಕರ ಬೀಳಲಿ ಅಂದ್ಬಿಟ್ಟು ಹಸ್ಗಳ ಮೇಲೆ ಬಿಟ್ಟಿದ್ದೀವಿ. ಒಂದೊಂದು ಇಪ್ಪತ್ತು ಇಪ್ಪತ್ತೈದು ಹಸಿಗೆ ಬಿಟ್ಟಿದ್ದೀವಿ.
ಅಣ್ಣ, ಕಾನೂನು ಪ್ರಕಾರ ಇವಾಗ ಎಲ್ಲಕ್ಕಿಂತ ಮುಂಚೆ ಬಿಡಬಾರ್ದಲ್ವ ಅಣ್ಣ?
ಏನಿಲ್ಲ, ಇವಾಗ ಕರುಗಳು ಬೀಳಲಿ ಅಂತ ಬಿಟ್ಟಿದ್ದೀವಿ ಅಷ್ಟೇ. ಇವಾಗ ಬರ್ತಾರೆ, ಬಂದವ್ರಿಗೆ ಇವಾಗ ಬಿಡಲ್ಲ ಅಂತ ಹೇಳ್ ಕಳ್ಸೋಕ್ಕಾಗಲ್ಲ.
ಹಾಂ ಹಾಂ
ಬಂದ್ಬಿಟ್ಟು ಅಷ್ಟು ದೂರದಿಂದ ಆಟೋಗಳಲ್ಲಿ ಅವು ಇವು ಹೊಟ್ಕೊಂಬಂದಿರ್ತಾರೆ, ಪಾಪ ದೂರಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ಇದು ಮಾಡ್ತಾರೆ ಅಂದ್ಬಿಟ್ಟು ಬಿಟ್ಟು ಕಳಿಸ್ತೀವಿ.
ಹ್ಞೂ ಬಿಟ್ಟು ಕಳಿಸಿದ್ದೀರಾ.
ಹಾಂ, ಹ್ಞೂ, ಇನ್ನೇನು ಮಾಡೋದು.
ಹಾಂ ಅಣ್ಣ, ನೀವು ಈ ಕರುನ ಯಾವ ಥರ ಆಯ್ಕೆ ಮಾಡಿದ್ರಿ ನೀವು ಒಬ್ಬರು ಯೂತ್ ಆಗಿ?
ನಾವು ಇದನ್ನ ಹಿಡ್ಕೊ ಬಂದಾಗ ಎಲ್ಲ ಬೀಜಕ್ಕೆ ಬರಲ್ಲ ಅಂತ ಹೇಳಿದ್ರು ಅವಾಗ.
ಹಾಂ
ಅಯ್ಯೋ, ನಾವು ಇದು ಕೂಟ ಎಲ್ಲ ಹುಡ್ಕಿ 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 ಸಾಕಾಗಿ ಆಮೇಲೆ ಕೂಟ ಹಾಕಕ್ ಆಗ್ದಿರ ಇವಾಗ ಬೀಜಕ್ಕೆ ಮಡಿಕೊಂಡಿದ್ದೀವಿ ಇವಾಗ ನಾವು.
ಹ್ಞೂ
ಹಾಂ ಹಾಂ, ಸುಳಿ ಸುದ್ದದಲ್ಲಿ ಏನು ಮಾತಾಡೋಂಗಿಲ್ಲ, ಮೂರೇ ಸುಳಿ ಇರೋದು ಇದಕ್ಕೆ.
ಬೀಜಕ್ಕೆ ಏನಾಯ್ತದ ಹಾಗೆ ಬಿಡ್ರಿ ಅಂತ ಮಾಡಿಕೊಂಡ್ರಿ. ಹಾಂ ಹ್ಞೂ ಹ್ಞೂ
ಆಮೇಲೆ ಉದ್ದ ಬಂದಲ್ಲಿ ಒಂದು ಸ್ವಲ್ಪ ಕಮ್ಮಿ ಅದೇ, ಅಂದರೆ ಆಯ್ವಾಗ ಬರ್ತದೆ ಓರಿ, ಏನು ಅಂತ ಹೈಟು ಪರ್ಸ್ನಾಲಿಟಿ ಅಂತ ಬರಲ್ಲ.
ಹಾಂ ಓ ಹ್ಞೂ
ಇವಾಗೆಲ್ಲ ಐದು ಬೆಳ್ಳು ಒಂದೇ ಸಮ ಇರಲ್ವಲ್ಲಣ್ಣ, ಹಂಗೆ ಇದನ್ನು ಒಂದು ಸುಮಾರಾಗೆ ಬರ್ತಾಯಿದೆ ಇವಾಗ ಕರು.
ಹೌದು, ಗೊತ್ತು ಅಣ್ಣ. ಹ್ಞೂ ಹ್ಞೂ
ಇವಾಗ ಅಪ್ಪ ಹಿಂಗವನೇ ಅಂದ್ಬಿಟ್ಟು ಮಕ್ಕಳು ಹಂಗೆ ಹುಡ್ತವೆ ಅಂತ ಹೆಂಗೆ ಹೇಳ್ತೀರ ಅಣ್ಣ?
ಯಾವ ಊರಿಗೆ ಬಿಡಲಿ ಅಣ್ಣ?
ಇದು ಕರ್ನಾಟಕ ಚೆಲುವನ್ ಬ್ಲಡ್ ಲೈನು
ಅಣ್ಣ ಏನು ಇದೊಂದೇ ಕರುನ ಉಳಿದಿರೋದು, ಸುಮಾರು ಕರು ಇದಾವ?
ಅಣ್ಣ. ಕರ್ನಾಟಕ ಚೆಲುವನ್ ಅದೇ ಇವ್ರ ಹತ್ರ ಐತಲ್ಲ ಅಣ್ಣ, ಹುಳ್ಳಿ ಚಿಕ್ಕವ್ರ ಹತ್ರ.
ಹಾಂ
ಹಾಂ, ಅದೊಂದು ದೊಡ್ಡ ದೊಡ್ಡ ಐತಲ್ಲ ಕರ.
ಹಾಂ
ಇದೊಂದು ಇವಾಗ ನಾವು ಅಲ್ಲೇನೆ ಅದೇ ಊರಿಗೆ ಹಳೆ ಊರಿಗೆ ಹುಟ್ಟಿದ್ದು ಇದು.
ಹಾಂ ಹಾಂ
ಆಮೇಲೆ ತಗೊಬಂದಿದ್ದು, ಆಮೇಲೆ ಹಿಂಗೆ ಬಂದೈತಿ ಇವಾಗ.
ಹಾಂ
ಇನ್ನೂ ಇನ್ನೂ ಒಂದು ಎರಡು ಮೂರು ತಿಂಗಳು ಅಲ್ಲಿ ತಡೀತೈತೆ.
ಅಣ್ಣ ನಿಮಗೆ ಇವಾಗ ಎಲ್ಲಕ್ಕಿಂತ ಮುಂಚೆ ಬಿಟ್ಟಿದ್ದೀರಾ, ಹಸಿನವರು ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ, ಓರಿ ಹೆಂಗೆ ಏನು ಅಂತ?
ಇನ್ಮೇಲೆ ಕ್ರಾಸಿಂಗ್ ಸ್ಟಾರ್ಟ್ ಮಾಡ್ತೀವಿ ಅಣ್ಣ. ಹಸಿಗೆ ಬಿಟ್ಟಿರೋವೆಲ್ಲ ಹಸ ಎಲ್ಲ ಪಕ್ಕಾ ಕಚ್ಚವೆ ಎಲ್ಲ. ಮೂರು ತಿಂಗಳು, ಎರಡೂವರೆ ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ನಮ್ಮವೇನೆ, ನಮ್ಮನೇಲೇನೆ ಕನ್ಪಡ್ಡೆಗಳು ಎಲ್ಲ ಕನ್ಕರ್ಗಳೇನೆ ಆಗಲೇ ಇವಾಗ ಎರಡು ಕರ ಆಗಲೇ ಮೂರು ಮೂರು ತಿಂಗಳು ಫಲ ಆಗವೆ, ಮೂರು ತಿಂಗಳು ನಾಲ್ಕು ತಿಂಗಳು ಫಲ ಆವೆ.
ನಾಲ್ಕು ತಿಂಗಳು ಫಲ ಆಗಿದೆ. ಹಾಂ
ಹಾಂ, ಇನ್ನೊಂದು ನಾಲ್ಕೈದು ತಿಂಗಳು ಹಿಂದೆ ಮುಂದೆ ಇದು ಕಲ್ಲಾಗೋಷ್ಟೊತ್ತಿಗೆ ಹಿಂದೆ ಮುಂದೆ ಕರ ಹಾಕತ್ತವೆ
ಅಣ್ಣ, ಒಂದೊಂದು ಹದಿನೈದು ಹದಿನೈದು ದಿವಸಕ್ಕೆ ಓರಿ ಕ್ರಾ ಹೊಸ ಕ್ರಾಸ್ ಆದಮೇಲೆ ರಿಟರ್ನ್ ಬಂದ್ಬಿಡುತ್ತೆ ಯಾಕೆ?
ಅಣ್ಣ. ಅವು ಒಂದೊಂದು ಒಳ್ಳೆ ಓರಿಲಿ ಒಳ್ಳೆ ದಕ್ಷತೆಯಿಂದ ಇದಿರಲ್ಲ, ಸ್ವಲ್ಪ ಅಷ್ಟು ಶಕ್ತಿ ಇರಲ್ಲ ಕರುಗಳಿಗೆ, ಒಂದೊಂದು ಹೆಣ್ಗರುಗಳಿಗೆ.
ಗರ್ಭಕೋಶ. ಹ್ಞೂ
ಇಲ್ಲ ಓರಿಲಿ ಒಂದೊಂದು ಸ್ವಲ್ಪ ಪ್ರಾಬ್ಲಮ್ಗಳು ಇರ್ತವೆ ದನ ಕಟ್ಟೋದ್ರಲ್ಲಿ, ಏನಾದರೂ ಇರ್ತವೆ. ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಸಾಕಿರೋ ಇದರಿಂದ ಚೆನ್ನಾಗಿ ದನ ಕಟ್ತದೆ.
ಅಣ್ಣ ಯಾವ ಥರ ಇದನ್ನು ಸಾಕಿದ್ದೀರಾ, ಏನೇನು ಕೊಡ್ತೀರಾ ಆಹಾರ?
ಇದಕ್ಕೆ ಡೈಲಿ ಒಂದೊಂದು ಲೀಟ್ರ್ ಹಾಲು ಕೊಡ್ತೀನಿ.
ಹ್ಞೂ
ಬೆಳಗ್ಗೆ ಸಂಜೆ ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು ಮತ್ತು ಇದು ಹಿಂಡಿ, ಇಷ್ಟು ತಿಂಡಿ ಕೊಟ್ಕೊಂಡು ಸಾಕ್ತೀನಿ.
ಇಷ್ಟೇ ಅಣ್ಣ.
ಹಾಂ, ಹಸಿ ಓ ಇಲ್ಲ ಇಲ್ಲ, ನಾವು ಹಸೆ ಮೇವೆ ಹಾಕೋದು.
ಜಾಸ್ತಿ ಒಣಮೇವು ಸಾಕ್ತೀರಾ ಹಸಿ ಹಸೆ ಮೇವೆ?
ಹಾಂ
ಇದು ಅಣ್ಣ ಹಸೆ ಮೇವು ಹಾಕೋದ್ರಿಂದ ಏನು ಉಪಯೋಗ?
ಹಾಂ, ಹಸೆ ಮೇವಿಂದ ಏನಿಲ್ಲ, ಸ್ವಲ್ಪ ಕಲರ್ ಕೆಡ್ತದೆ ಅಂತ ಹೇಳ್ತಾರೆ, ಸ್ವಲ್ಪ ಕಪ್ಪು ಬಂದ್ಬಿಡ್ತದೆ ಹಂಗೆ ಹಿಂಗೆ ಅಂತ.
ಹಾಂ ಹ್ಞೂ
ನಮ್ದೇನು ಕಪ್ಪೇನು ಬಂದಿಲ್ಲ ಅಣ್ಣ, ಏನು ನಾರ್ಮಲಾಗಿ ಚೆನ್ನಾಗೇ ಐತೆ.
ಹ್ಞೂ ಹ್ಞೂ
ನಾವು ಹಸೆ ಮೇವೆ ಯಾವಾಗಲೂ, ಒಣಮೇವೆ ಹಾಕಿಲ್ಲ, ಹಸೆ ಮೇವೆ ಯಾವಾಗಲೂ ಹಸೆ ಮೇವೆ.
ಹೌದಾ? ಹಸಿನ ಜಾಗದಲ್ಲಿ ಅಣ್ಣ ಯಾವ ಥರ ಐತೆ ಓರಿ?
ಹಸಿನ ಜಾಗದಲ್ಲಿ ಮಾತ್ರ ಮಾತಾಡಂಗಿಲ್ಲ, ಬಗ್ಗಿಸಕ್ಕಾಗಲ್ಲ.
ಮಾತಾಡೋಂಗಿಲ್ಲ. ಹ್ಞೂ ಹ್ಞೂ
ಹಾಂ, ಒಂದೇ ಸೆಕೆಂಡು ದನ ಕಟ್ಟೋದ್ರಲ್ಲಿ ಒಂದೇ ಸೆಕೆಂಡು.
ಒಂದೇ ಸೆಕೆಂಡು. ಹ್ಞೂ ಹ್ಞೂ ಏನು ಅಣ್ಣ ಇದು ಇವಾಗ ಬಿದ್ದೋರಿಗೆ ಎಲ್ಲ ರ್ಯಾಶು ಅಂತಾರೆ, ಇವಾಗ ಮೂಗ್ದಾರ ಗೊಡ್ಸು ಮಾಡಿಸ್ಬೇಕಾರೆ ಯಾವ ಥರ ನೀವು?
ಹ್ಞೂ ಹಾಂ, ನೋಡೋಣ ಇಲ್ಲಿ ನೋಡ್ರಿ, ಅಂದರೆ ಆ ಟೈಮಲ್ಲಿ ಆಗಲ್ಲ, ಆ ಟೈಮಲ್ಲಿ ಕಷ್ಟ ನೋಡ್ರಿ.
ಹ್ಞೂ
ಹಿಂಗೆ ಏನು ಮಾತಾಡಲ್ಲ, ಫುಲ್ಲು ಸಿಕ್ಕಾಪಟ್ಟೆ ರ್ಯಾಶ್ ಇದು ನಾರ್ಮಲಾಗಿ ನೋಡ್ರಿ.
ಹ್ಞೂ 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 ಹಾಂ
ಯಾವ ಏನು ಏನಿಲ್ಲ, ಏನು ಹಿಡ್ಕೊಳ್ಳೋದಿಲ್ಲ, ಏನೂ ಇಲ್ಲ.
ಹೌದು.
ಹಾಂ, ನಿಮ್ಮ ಚಾನಲ್ ಬಗ್ಗೆ ಏನಿಲ್ಲ, ಮೊದಲು ಒಂದ್ಸಲ ವೀಡಿಯೋ ಮಾಡಿದ್ರ ಇದೇ ಥರ ನಾನು ನೋಡಿರ್ಬೇಕು.
ಹ್ಞೂ ಅಣ್ಣ ನೋಡಿದೆ.
ಹಾಂ, ಅವಾಗೂ ನೋಡಿದ್ರ ನೀವೇನೆ, ಅವಾಗ್ಲಿಗೂ ಇವಾಗ್ಲಿಗೂ ಏನು ಬೆಳೆದಿದೆ ಅಂತ.
ಹೌದು.
ನಿಮ್ಮ ಚಾನಲ್ ಏನು ಮಾತಾಡಂಗಿಲ್ಲ ಅಣ್ಣ.
ಹ್ಞೂ
ಒಳ್ಳೆ ವ್ಯಕ್ತಿ ನೀವು, ಒಂದು ಕರ್ದೇಟ್ಗೆ ಬಂದು ಒಂದು ವೀಡಿಯೋ ಮಾಡ್ಕೊಡ್ತೀರಾ, ಇನ್ನೂ ರೈತರು ಬೆಳೀಲಿ ಅಂತ ಒಂದು ಸಪೋರ್ಟ್ ಮಾಡ್ತೀರಾ, ಅದು ತುಂಬ ಇಷ್ಟ ಆಯಿತು.
ಹಾಂ ಹಾಂ ಹ್ಞೂ ಹ್ಞೂ
ಅದು ನೋಡ್ರಿ, ಇವತ್ತೊಂದು ಫೋನ್ ಮಾಡಿದ್ರ ಬನ್ನಿ ಆಯಿತು ಅಂದ್ಬಿಟ್ಟು ಕರ್ಸ್ತೋ ಬಂದು ಮಾಡಿಸ್ತಾವ ವೀಡಿಯೋನ.
ಹಾಂ ಹಾಂ
ಹಂಗೆ ನೀವು ಕರ್ದೇಟ್ಗೆ ಒಂದು ನಮ್ಮ ಮರ್ಯಾದೆ ಕೊಟ್ಟು ಬರ್ತೀರಲ್ಲ, ಅದೇ ಖುಷಿ ನಮ್ಗೆ.
ಹ್ಞೂ ಹ್ಞೂ ಹೌದೌದು.
ಹ್ಞೂ
ಇವಾಗ ಬೆಳೆಯೋಕ್ಕೆಲ್ಲ ನಾವು ಬೆಳೆಯೋದು, ನಾವು ನಿಮ್ಮಿಂದ ಏನು ಬೆಳೆಯೋಣ, ಬಸವಣ್ಣನಿಂದ ನಾವು ಬೆಳೆಯಬೇಕು, ನೀವು ಬೆಳಿಬೇಕಷ್ಟೇ.
ಹ್ಞೂ ಬಸವಣ್ಣ ಬಸವಣ್ಣನಿಂದ ನೀವು ಬೆಳಿತೀರ, ನಾವು ಬೆಳಿತೀವಿ.
ಹ್ಞೂ ಹ್ಞೂ
ನಾವು ಏನು ನಾವು ನಾವು ತಾತಿರ ಕಾಲದಿಂದ ಹೋರಿ ಕಟ್ದವ್ರಲ್ಲ, ನಾವು ನಾವೆಲ್ಲ ಎತ್ಗಳು ಕಟ್ದವ್ರು.
ಹ್ಞೂ ಹ್ಞೂ
ಇವತ್ತೇನೋ ನಮ್ಮ ತಾತ ಕಟ್ಟಿದ್ದಕ್ಕೆ ನಾವು ಹೋರಿ ಕಟ್ಟಿದ್ದೀವಿ, ಹೋರಿ ಕಟ್ಕೊಂಡು ಬೀಜದ ಹೋರಿ.
ಓರಿ ಕಟ್ತಿದ್ದೀರ ಅಣ್ಣ. ನಿಮಗೆ ಹೆಂಗೆ ಹೆಂಗೆ ಅನಿಸುತ್ತೆ ಕಸಿ ಎತ್ಕೋ ಮತ್ತು ಬಿದ್ದೋರಿಗೆ ಯಾವ ಥರ ಮೆಂಟಾಲಿಟಿ?
ಅಣ್ಣ ನಮ್ಗೆ ಅದೇನೋ ಕಸಿ ಎತ್ತು ಕಟ್ಟಬೇಕು ಅಂದ್ರೆ ಆಯ್ತಾ ಇಲ್ಲ ನನಗೆ. ನಮ್ಮ ತಾತರೆಲ್ಲ ಕಟ್ಟವ್ರೆ, ಅವ್ರೇನೋ ಕಟ್ಟವ್ರೆ, ನಮ್ಗೇನೋ ಕಸಿ ಎತ್ತು ಕಡ್ಸ್ಕೊಳ್ ಕಟ್ ತಿನ್ಬೇಕಾರೆ.
ನಿಮಗೆ ತಳಿ ಅಭಿವೃದ್ಧಿ ಮಾಡಬೇಕು ಅಂತ.
ಕರ ಕರ ಉಳಿಸ್ಬೇಕು, ಕರ ಬೆಳೆಸ್ಬೇಕು, ಕರುಗಳು ಬೀಳ್ಬೇಕು.
ಹಾಂ ಹ್ಞೂ ಹ್ಞೂ
ಹಾಂ ನೋಡೋಣ, ಇದು ಇದಕ್ಕೆ ಹುಟ್ಲಿ ಅಂದ್ಬಿಟ್ಟು ನಮ್ಮವೆಲ್ಲ ಒಳ್ಳೆ ಜಾತಿ ಕರುಗಳೇ ಮಡಗಿದೀವಿ ನೋಡಿ.
ಹಾಂ ಹಾಂ
ಅದಕ್ಕೆಲ್ಲ ಇದನ್ನೇ ಬಿಟ್ಟಿದ್ದೀನಿ, ಕರ ಹೆಂಗೆ ಬೀಳ್ತದೆ ನೋಡೋಣ. ನಮ್ಮ ಮನೇಲಿ ಒಂದು ಕರ ಹುಟ್ಲಿ, ನಾವು ಓರಿ ಸಾಕಿದ್ದೋ, ನಾವು ನಮ್ಮ ಮನೇಲಿ ಹುಟ್ಟವೆ ಅಂತ ಒಂದು ಹೆಸರಾಗ್ಲಿ ಅಂತ.
ಹಾಂ. ಅಣ್ಣ ಎಲ್ಲರೂ ಏನಾದ್ರು ಕಾಂಪಿಟೇಷನ್ ಏನಾರು ಹಾಕಿದ್ದೀರಣ್ಣ ಪ್ರೈಸು?
ಅಣ್ಣ ಕೆಂಗಲ್ಗೆ ಹಾಕಿದ್ದೆ, ಏನು ಪ್ರೈಸ್ ಏನಾಗಿಲ್ಲ.
ಹಾಂ ಹಾಂ ಈ ಸತಿ ಹಾಕಿ.
ಈ ಸಲ ಹಾಕ್ತೀನಿ ಅಣ್ಣ, ಈ ಸಲ ಹಾಕ್ತೀನಿ, ಎರಡಲ್ಲಿಗೆ ಬರ್ತದೆ, ಹಾಕ್ತೀನಿ ಈ ಸಲ.
ಹಾಂ ಅಣ್ಣ ಎಷ್ಟು ವರ್ಷಕ್ಕೆ ಒಂದು ಸತಿ ಅಲ್ಲಿ ಕೆಡಗುತ್ತೆ ಓರಿ?
ಅಣ್ಣ ವರ್ಷಕ್ಕೆ ಕೆಡವುತ್ತದಣ್ಣ. ಇವಾಗ ಎ ಫಸ್ಟ್ನೇ ಎರಡಲ್ಗೆ ಎರಡು ವರ್ಷ ಎರಡು ತಿಂಗ್ಳಿಗೋ ಮೂರು ತಿಂಗ್ಳಿಗೋ ಕೆಡವುತ್ತೆ.
ವರ್ಷಕ್ಕೆ. ಹಾಂ
ಎಕ್ಸಾಕ್ಟು ಅಷ್ಟು ಹೇಳೋಕ್ಕಾಗಲ್ಲ ಅಣ್ಣ. ಎರಡು ವರ್ಷಕ್ಕೆ ಬಿದ್ದೋಯ್ತವೆ ಒಂದೊಂದು, ಒಂದೊಂದು ಲೇಟಾಗಿ ಬೀಳ್ತವೆ, ಇನ್ನೊಂದು ಒಂದೊಂದು ಎರಡು ಮೂರು ವರ್ಷ ಆದರೂ ಬೀಳಲ್ಲ ಒಂದೊಂದು, ಹಿಂಗಿರ್ತವೆ.
ಹ್ಞೂ.
ನಮ್ದು ಇವಾಗ ಕರೆಕ್ಟಾಗಿ ನನ್ನ ಅಂದಾಜಿಗೆ ಇವಾಗ ಎರಡು ವರ್ಷಕ್ಕೆ ಬೀಳ್ತದೆ ಅಣ್ಣ. ಎರಡು ವರ್ಷ ಹಿಂದೆ ಮುಂದೆ ಆಯ್ತದೆ ಇವಾಗ ಇನ್ನೊಂದು ತಿಂಗಳು ಹೋದ್ರೆ ಇದಕ್ಕೆ ಕರೆಕ್ಟ್ ಏಜು, ಎಕ್ಸಾಕ್ಟ್ ಏಜು ಎರಡು ವರ್ಷಕ್ಕೆ ತುಂಬ್ತದೆ
ಅಣ್ಣ ಈಗಿನ ಯೂತ್ಗೆ ಏನು ಹೇಳ್ತೀರಾ?
ಅಣ್ಣ. ಏನಿಲ್ಲ, ಈಗ ನೀವು ಮನೆಗೆ ಒಂದು ನಾಟಿ ದನ ಕಟ್ರಿ, ಬೆಳೆಸ್ರಿ, ಒಂದೊಂದು ಕರ ಬಿದ್ದರೆ ನಿಮಗೆ ಆದಾಯ.
ಹಾಂ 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 ಹಾಂ
ಇವಾಗ ನಾಟಿ ಹಸುಗೆ, ಇವಾಗ ನಮ್ಮ ತಾತವ್ರ ಮನೇಲಿ ಒಂದು ನಾಟಿ ಹಸು ಇದೆ, ದಿನಕ್ಕೆ ನೂರು ರೂಪಾಯಿ ಕೊಡ್ತಾರೆ ಒಂದು ಲೀಟ್ರ್ ಹಾಲಿಗೆ ನಾಟಿ ಹಸುಗೆ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಒಂದೊಂದು ನಾಟಿ ಹಸು ಸಾಕ್ರಿ, ಬೆಳೆಸ್ರಿ, ಕರುಗಳ್ನ ಉಳಿಸ್ಬೇಕು. ಇನ್ನೂ ಒಂದು ಸ್ವಲ್ಪ ಇದನ್ನೆಲ್ಲ ಬೆಳೆಸ್ಬೇಕು, ಹಳ್ಳಿಕಾರ್ ಬೆಳೆಸ್ಬೇಕು ಅಂತ ಒಂದು ಇದು ತುಂಬ ಖುಷಿ ನಮಗೂ, ಹಳ್ಳಿಕಾರ್ ಬೆಳಿಬೇಕು ಉಳಿಬೇಕು ಅಂತ.
ಹಾಂ ಹ್ಞೂ. ಅಣ್ಣ ನಿಮ್ಮ ಪ್ರಕಾರ ದನಿನ ಸಂಖ್ಯೆ ಜಾಸ್ತಿ ಆಯ್ತದ ಕಮ್ಮಿ ಆಯ್ತದ?
ದನಿನ ಸಂಖ್ಯೆ ಈಗ ಇತ್ತೀಚಿನ ದನ ಇದರಲ್ಲಿ ದನಗಳ ಸಂಖ್ಯೆ ಜಾಸ್ತಿ ಆಗ್ತೈತೆ.
ಹಾಂ
ಹಾಂ, ಈಗಿನ ಇದ್ರ ಪ್ರಕಾರ ದನಗಳ ಸಂಖ್ಯೆ ಜಾಸ್ತಿ ಆಗ್ತೈತೆ ನಾನು ನೋಡಿರೋ ಪ್ರಕಾರ.
ಹ್ಞೂ ಹ್ಞೂ.
ಇವಾಗ ಮೊದಲು ಜಾತ್ರೆಗಳು ನಡೀತಾನೆ ಇರಲಿಲ್ಲ, ಇವಾಗ ಜಾತ್ರೆಗಳೆಲ್ಲ ಸ್ಟಾರ್ಟ್ ಆಗೋ ತಿರ್ಗಾ. ಇವಾಗಿನ ಸಂ ಇದು ನೋಡಿದ್ರೆ ಬೆಳಿತೈತಿ, ಇನ್ನೂ ಬೆಳಿತೈತಿ ಇನ್ನು.
ಅಣ್ಣ ಇವಾಗ ಓರಿ ಯಾರು ಬಂದರೆ ಕೊಡ್ತೀರಾ ಅಣ್ಣ?
ಅಣ್ಣ ಕೊಡ್ತೀವಿ ಅಣ್ಣ.
ಏನು ಹೇಳ್ತಾ ಇದ್ದೀರಣ್ಣ?
ಇವಾಗ ಒಂದು ಎಂಬತ್ತು ಹೇಳ್ತಾ ಇದೀವಿ ಅಣ್ಣ, ಒಂದು ಎಂಬತ್ತು.
ಒಂದು ಎಂಬತ್ತು ಫೈನಲ್ ಅಣ್ಣ?
ಫೈನಲ್ ಹೆಚ್ಚು ಕಮ್ಮಿ ಬಂದು ಕೂತ್ಕೊಂಡು ನೋಡಿದ್ರೆ ಮಾಡ್ಕೊಡ್ತೀವಿ ಅಣ್ಣ.
ಮಾಮೂಲಿ ಕುತ್ಕೊಂಡು ಏನೋ ಮನ್ಸಿಗೆ ಸಮಾಧಾನ ಆದರೆ ಕೊಡ್ತೀರಣ್ಣ?
ಹಾಂ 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 ಕೊಡ್ತೀವಿ ಅದರಲ್ಲೆಲ್ಲ ಏನು
ಹಾಂ ಹ್ಞೂ ಸರಿ ಅಣ್ಣ, ನಿಮ್ಮ ನಂಬರ್ ಏನೇನು ಹೇಳ್ತೀರಣ್ಣ?
ಅಣ್ಣ. Nine seven three double nine three seven one four nine.
ಹ್ಞೂ ಹ್ಞೂ. ಅಣ್ಣ ಇವಾಗ ಎಷ್ಟೊತ್ತಿನ ನೈಟ್ ನೈಟಲ್ಲಿ ಹಸ ಹಾಕೊಂಬಂದರೆ ಓರಿ ಬಿಡ್ತೀರಾ?
ಬಿಡ್ತೀನಿ ಬಿಡ್ತೀನಿ ಬಿಡ್ತೀನಿ, ಎಷ್ಟೊತ್ತಾದ್ರೂ ಬರಲಿ ಅಣ್ಣ.
ಬಿಡ್ತೀರಾ? ಏನು ಏನು ಚಾರ್ಜ್ ಮಾಡಿದ್ದೀರಾ?
ಐನೂರು ರೂಪಾಯಿ ಐನೂರು ರೂಪಾಯಿ.
ಐನೂರು ರೂಪಾಯಿ.
ಇವಾಗ ದೂರದಿಂದ ಬರೋರಿಗೆ ಒಬ್ಬೊಬ್ರು ಕೊಡ್ತಾರೆ, ಒಬ್ಬೊಬ್ರು ಕೊಡಲ್ಲ. ಇಸ್ಕೊಳ್ ಕೇಳಲ್ಲ, ಇಲ್ಲ ಕೇಳಲ್ಲ, ಏನು ಕೇಳಲ್ಲ.
ಇವಾಗ ಅವ್ರಿಗೆಲ್ಲ ಪೋಸ್ಟ್ ಮಾಡೋಕ್ಕಾಗಲ್ಲ. ಹಾಂ ಹಾಂ
ಅವ್ರು ಎಷ್ಟು ಕೊಡ್ತಾರೋ ಅಷ್ಟು ನೂರು ರೂಪಾಯಿ ಕೊಟ್ಟರು ಖುಷಿನೇ, ಬಸವಣ್ಣನ ಸೇವೆ.
ಹಾಂ ಹ್ಞೂ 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 ಹ್ಞೂ.
ಹಾಂ, ನೂರು ರೂಪಾಯಿ ಕೊಟ್ಟರು ಖುಷಿನೇ. ಹಾಂ, ಈಸ್ಕೊಂಡು ಸುಮ್ಮನಾಗ್ತೀವಿ.
ಅಣ್ಣ ಇವಾಗ ನಿಮಗೆ ಇವಾಗ ಏನಾದ್ರು ಇದೇನಾದ್ರು ಕೊಟ್ಟರೆ ಏನಾದ್ರು ದೊಡ್ಡ ಹೋರಿ ತರಬೇಕು ಅಂತ ಏನಾದ್ರು ಆಸೆ ಇದೆಯಾ?
ತತ್ತೀನಣ್ಣ, ತತ್ತೀನಿ, ಯಾವುದಾದ್ರೂ ಹೆಸರಾಗಿರೋ ಓರಿನೇ ತತ್ತೀನಿ.
ಹಾಂ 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 ಹಾಂ
ಹಾಂ, ಏನಿಲ್ಲ, ಇನ್ನೂ ಹೆಸರಾಗಿರೋ ಓರಿಗಳೇ ತಂದು ಇನ್ನೂ ಒಳ್ಳೊಳ್ಳೆ ಕರುಗಳು ಬೀಳಲಿ, ಬೆಳೆಸ್ತೀನಿ, ಅದರಲ್ಲೆಲ್ಲ ಏನಿಲ್ಲ.
ಹ್ಞೂ ಸರಿ, ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಹ್ಞೂ, thanks.